ವಿಪರೀತ ಒತ್ತಡದ ಬದುಕು, ಪೌಷ್ಟಿಕ ಆಹಾರದ ಕೊರತೆಯಿಂದ ಶುಗರ್, ಬಿಪಿ, ಬೊಜ್ಜು, ಗ್ಯಾಸ್ಟ್ರಿಕ್ನಂತಹ ಆರೋಗ್ಯ ಸಮಸ್ಯೆ. ಹೆಚ್ಚು ಪೋಷಕಾಂಶಯುಕ್ತ ಆಹಾರ ಮತ್ತು ಸಿರಿಧಾನ್ಯಗಳೇ ಇದಕ್ಕೆ ಪರಿಹಾರ. ಮಿಲ್ಲೆಕ್ಸ್ ಚೂರ್ಣಂ ಇಂದಿನ ವೇಗದ ಬದುಕಿಗೆ ಪುರಾತನ ಪೋಷಣೆಯ ಶಕ್ತಿ. ಇದು ಸಿರಿಧಾನ್ಯ, ಡ್ರೈ ಫ್ರೂಟ್ಸ್, ಮೊಳಕೆ ಕಾಳುಗಳು, ಧಾನ್ಯ ಮತ್ತು ಸೀಡ್ಸ್ ಇಂದ ಸಮೃದ್ಧವಾಗಿದೆ. ಬನ್ನಿ ಮತ್ತೆ ಸಾಂಪ್ರದಾಯಿಕ ಸಿರಿಧಾನ್ಯಗಳಿಗೆ ಮರಳೋಣ. ಆರ್ಡರ್ ಮಾಡಲು ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಪಿನ್ಡ್ ಕಾಮೆಂಟ್ನಲ್ಲಿ ಲಿಂಕ್ ಇದೆ.
ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಹಿಂದೆ ಸಿದ್ಧಾಂತದ ಆಧಾರದ ಮೇಲೆ ರಾಜಕಾರಣ ನಡೀತಾ ಇತ್ತು. ಆದರೆ ಈಗ ಸಿದ್ಧಾಂತ ಮತ್ತೊಂದು ಮಗದೊಂದು ಯಾವುದೂ ಕೂಡ ಇಲ್ಲ. ಕೇವಲ ಅಧಿಕಾರ ಕೇಂದ್ರಿತ ರಾಜಕಾರಣ ಮಾತ್ರ. ಅಧಿಕಾರ ಸಿಗುತ್ತೆ ಅಂದ್ರೆ ಏನು ಬೇಕಾದರೂ ಮಾಡೋದಕ್ಕೆ ರೆಡಿ ಇದ್ದೇವೆ ಎನ್ನುವಂಥ ಮನಸ್ಥಿತಿ. ಹಿಂದೆ ಕಾಂಗ್ರೆಸ್ ಮತ್ತೆ ಜೆ ಡಿ ಎಸ್ನಿಂದ ಒಟ್ಟಾಗಿ ಹದಿನೇಳು ಮಂದಿ ಬಿಜೆಪಿಗೆ ಹೋದ್ರಲ್ಲ, ನಿಮ್ಮೆಲ್ಲರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿದೆ. ಅವ್ರಿಗೆ ಯಾವುದಾದ್ರೂ ಸಿದ್ಧಾಂತ ಇತ್ತಾ? ಇಲ್ಲ. ಕೇವಲ ಅಧಿಕಾರ ಬೇಕು ಎನ್ನುವಂತಹ ಕಾರಣಕ್ಕಾಗಿ ಹೋದ್ರು, ಕೊನೆಗೆ ಅಧಿಕಾರವನ್ನು ಕೂಡ ಅನುಭವಿಸಿದ್ರು. ಇನ್ನು ಮೈತ್ರಿಯ ವಿಚಾರಕ್ಕೆ ಬಂದ್ರೆ ಬೇರೆ ಬೇರೆ ಸಿದ್ಧಾಂತದವರು ಮೈತ್ರಿ ಮಾಡಿಕೊಂಡಂತ ಉದಾಹರಣೆ ಬೇಕಾದಷ್ಟು ನಮ್ಮ ಕಣ್ಣು ಮುಂದಿದೆ. ನಮ್ಮ ರಾಜ್ಯದ ಉದಾಹರಣೆ ತೆಗೆದುಕೊಳ್ಳೋದಾದ್ರೆ ಬಿಜೆಪಿ ಅದೇ ರೀತಿಯಾಗಿ ಜೆ ಡಿ ಎಸ್ ಅವರವರ ಸಿದ್ಧಾಂತದ ಬಗ್ಗೆ ನಿಮಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಆದ್ರೆ ಅಧಿಕಾರದ ಉದ್ದೇಶದಿಂದ ಮತ್ತೆ ಮತ್ತೆ ಮೈತ್ರಿಯನ್ನ ಮಾಡ್ಕೊಳ್ತಾನೆ ಇದ್ದಾರೆ. ಇನ್ನು ಮಹಾರಾಷ್ಟ್ರಕ್ಕೆ ಹೋದ್ರೆ ಶಿವಸೇನೆ ಮತ್ತೆ ಕಾಂಗ್ರೆಸ್ನ ಸಿದ್ಧಾಂತ ಹೇಗಿತ್ತು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಆದ್ರೆ ಅವರು ಕೂಡ ಮೈತ್ರಿ ಮಾಡಿಕೊಂಡ್ರು. ಇನ್ನು ಜಮ್ಮು ಕಾಶ್ಮೀರದಲ್ಲಿ ಬಿಜೆಪಿ ಮತ್ತೆ ಪಿ ಡಿ ಪಿ ಮೈತ್ರಿಯನ್ನು ಕೂಡ ನಾವು ಗಮನಿಸಿದ್ದೇವೆ. ಈ ರೀತಿಯಾಗಿ ಮೈತ್ರಿ ಎಲ್ಲವನ್ನು ಕೂಡ ಮಾಡ್ಕೊಳ್ತಾನೆ ಇರ್ತಾರೆ. ಇನ್ನು ಒಂದು ಮಾತು ಯಾವಾಗಲೂ ಕೂಡ ಕೇಳಿ ಬರ್ತಾ ಇರತ್ತೆ, ಯಾರೇ ಮೈತ್ರಿ ಮಾಡಿಕೊಂಡರೂ ಕೂಡ ಕಾಂಗ್ರೆಸ್ ಮತ್ತೆ ಬಿಜೆಪಿ ಮೈತ್ರಿ ಮಾಡಿಕೊಳ್ಳೋದಿಕ್ಕೆ ಸಾಧ್ಯವೇ ಇಲ್ಲ, ಹಾಗೇನಾದ್ರೂ ಹೋಗ್ಬಿಟ್ರೆ ಅದು ಸಾಮಾನ್ಯವಾದಂಥ ಬೆಳವಣಿಗೆ ಅಲ್ಲ ಅಂತ ನಾವು ಆಗಾಗ ಚರ್ಚೆಯನ್ನ ಮಾಡ್ತಾ ಇದ್ವಿ. ಕಾರಣ ಏನಪ್ಪಾ ಅಂದ್ರೆ ಬಿಜೆಪಿಯ ಕ್ಯಾಂಪೇನ್ ಹೇಗೆ ನಡೆಯುತ್ತೆ ಪ್ರತಿ ಚುನಾವಣೆಯಲ್ಲಿ ಅಂದ್ರೆ ಅದು ಕಾಂಗ್ರೆಸ್ ಮುಕ್ತ ಭಾರತ ಎನ್ನುವ ಘೋಷಣೆಯ ಅಡಿಯಲ್ಲಿ ಅಥವಾ ಅದರ ಆಧಾರದ ಅಡಿಯಲ್ಲಿ ಯಾವಾಗಲೂ ಕೂಡ ಅವರು ಕ್ಯಾಂಪೇನ್ ಅನ್ನ ಮಾಡ್ಕೊಂಡು ಹೋಗ್ತಿರ್ತಾರೆ. ಅದರ ಅದರ ಆಚೆಗೆ ಅಡ್ಜಸ್ಟ್ಮೆಂಟ್ ರಾಜಕಾರಣ ಕಾಂಗ್ರೆಸ್ ಮತ್ತು ಬಿಜೆಪಿಯಲ್ಲಿ ನಡೀತಾನೆ ಇರುತ್ತೆ ಬಿಡಿ. ನಮ್ಮ ರಾಜ್ಯದ ಒಂದು ಉದಾಹರಣೆ ಕೊಡೋದಾದ್ರೆ ಅದಕ್ಕೆ ಅಧಿಕೃತವಾದಂಥ ದಾಖಲೆ ಯಾವುದೂ ಕೂಡ ಇಲ್ಲ, ಆದ್ರೆ ಅದು ಆರೋಪದ ಹಂತದಲ್ಲಿ ಇದೆ. ನೀವು ಕೂಡ ಆರೋಪವನ್ನು ಕೇಳಿಸ್ಕೊಂಡೇ ಇರ್ತೀರಿ. ಶಿಕಾರಿಪುರದ್ದೇ ಒಂದು ಉದಾಹರಣೆ ಕೊಡ್ತೀನಿ. ಯಾಕೆ ಶಿಕಾರಿಪುರವನ್ನು ಆಯ್ಕೆ ಮಾಡ್ಕೊಂಡೆ ಅಂದ್ರೆ ಬಿಜೆಪಿ ರಾಜ್ಯಾಧ್ಯಕ್ಷರ ಕ್ಷೇತ್ರ ಆ ಕಾರಣಕ್ಕಾಗಿ. ಅಲ್ಲಿ ಕೇಳಿ ಬಂದಂತ ಅಡ್ಜಸ್ಟ್ಮೆಂಟ್ ಆರೋಪ ಏನಪ್ಪಾ ಅಂದ್ರೆ ವಿಜಯೇಂದ್ರ ಆಪೋಸಿಟ್ ಕಾಂಗ್ರೆಸ್ನಿಂದ ನಾಗರಾಜು ಅನ್ನುವಂಥವ್ರು ಟಿಕೆಟ್ ಆಕಾಂಕ್ಷಿ ಆಗಿರ್ತಾರೆ. ಆದರೆ ನಾಗರಾಜು ಅವರಿಗೆ ಟಿಕೆಟ್ ಕೊಡ್ಲಿಲ್ಲ, ಅವರು ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆಯನ್ನ ಮಾಡಿದ್ರು. ಕೊನೆಗೆ ವಿಜಯೇಂದ್ರಗೆ ತೀವ್ರ ಪೈಪೋಟಿಯನ್ನು ಕೊಟ್ಟರು. ವಿಜಯೇಂದ್ರ ಎಂಬತ್ತೊಂದು ಸಾವಿರದ ಆಸುಪಾಸಿನ ಮತವನ್ನು ಪಡೆದ್ರೆ ಈ ನಾಗರಾಜು ಅನ್ನುವಂಥವ್ರು ಎಪ್ಪತ್ತು ಸಾವಿರದಷ್ಟು ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆ ಮಾಡಿ ಅಷ್ಟು ಮತವನ್ನ ತೆಗೆದುಕೊಂಡ್ರು. ಅಪ್ಪಿತಪ್ಪಿ ಅವರೇನಾದ್ರೂ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದ್ರೆ ವಿಜಯೇಂದ್ರ ಸೋಲ್ತಿದ್ರು ಎನ್ನುವಂಥ ಮಾತುಗಳು ಕೂಡ ಕೇಳಿಬಂತು. ಈ ಕಾರಣಕ್ಕಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಸೇರಿದಂತೆ ಸಾಕಷ್ಟು ಜನ ಆರೋಪವನ್ನು ಮಾಡಿದ್ರು. ಅಲ್ಲಿ ಯಾಕೆ ನಾಗರಾಜ್ ಅವರಿಗೆ ಟಿಕೆಟ್ ಕೊಡ್ಲಿಲ್ಲ ಅಂದ್ರೆ ಇದು ಕಾಂಗ್ರೆಸ್ ಅದೇ ರೀತಿಯಾಗಿ ಬಿಜೆಪಿಯ ಅಡ್ಜಸ್ಟ್ಮೆಂಟ್, ಅದರಲ್ಲೂ ಕೂಡ ಡಿ ಕೆ ಶಿವಕುಮಾರ್ ಮತ್ತು ವಿಜಯೇಂದ್ರ ಅಡ್ಜಸ್ಟ್ಮೆಂಟ್ ಎನ್ನುವಂತ ಆರೋಪ ಕೇಳಿಬಂತು.
ನಾನು ಮತ್ತೊಮ್ಮೆ ಹೇಳ್ತಿದ್ದೀನಿ, ಆರೋಪಕ್ಕೆ ಪೂರಕವಾಗಿ ಯಾವುದೇ ಅಧಿಕೃತವಾದಂಥ ದಾಖಲೆ ಇಲ್ಲ. ಆದರೆ ಇಂಥದ್ದೊಂದು ಆರೋಪ ಇತ್ತು. ಅಂದ್ರೆ ಕಾಂಗ್ರೆಸ್ ಮತ್ತೆ ಬಿಜೆಪಿ ಮೈತ್ರಿ ಮಾಡಿಕೊಳ್ಳದೆ ಇದ್ದರೂ ಕೂಡ ಒಂದಷ್ಟು ಕ್ಷೇತ್ರಗಳಲ್ಲಿ ಅಡ್ಜಸ್ಟ್ಮೆಂಟ್ ಅಂತೂ ನಡೀತಿತ್ತು ಎನ್ನುವಂಥ ಮಾತುಗಳಿತ್ತಲ್ಲ, ಇವೆಲ್ಲವೂ ಕೂಡ ಹಳೆಯ ವಿಚಾರ. ಈಗ ಹೊಸ ಬೆಳವಣಿಗೆ ಏನಪ್ಪಾ ಅಂದ್ರೆ, ಯಾರೂ ನಿರೀಕ್ಷೆ ಮಾಡದ ರೀತಿಯಲ್ಲಿ ಕಾಂಗ್ರೆಸ್ ಮತ್ತೆ ಬಿಜೆಪಿ ನಡುವೆಯೂ ಕೂಡ ಮೈತ್ರಿ ಆಗಿ ಹೋಗಿಬಿಟ್ಟಿದೆ. ಅಷ್ಟು ಮಾತ್ರ ಅಲ್ಲ, ಬಿಜೆಪಿ ಹಾಗೆ ಅಸಾದುದ್ದೀನ್ ಓವೈಸಿಯ A I M I M ಪಕ್ಷದ ಜೊತೆಗೂ ಒಂದು ಮೈತ್ರಿ ಆಗಿ ಹೋಗಿಬಿಟ್ಟಿದೆ. ಇದು ರಾಷ್ಟ್ರ ಮಟ್ಟದ ಮೈತ್ರಿ ಅಲ್ಲ, ರಾಜ್ಯ ಮಟ್ಟದ ಮೈತ್ರಿಯೂ ಕೂಡ ಅಲ್ಲ, ಅದರ ಸ್ಥಳೀಯ ಮಟ್ಟದಲ್ಲಿ ಆಗಿರುವಂತಹ ಮೈತ್ರಿ. ಎಷ್ಟರ ಮಟ್ಟಿಗೆ ಸಂಚಲನ ಸೃಷ್ಟಿ ಮಾಡಿದೆ ಈ ಸುದ್ದಿ ಅಂದ್ರೆ, ಇವತ್ತು ರಾಷ್ಟ್ರೀಯ ವಾಹಿನಿಗಳಲ್ಲಿ ನಿರಂತರವಾಗಿ ಸುದ್ದಿ ಪ್ರಸಾರ ಆಗ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮುಖ್ಯಮಂತ್ರಿಗಳು ಇದೀಗ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಹೈಕಮಾಂಡ್ ಅಂತೂ ಬಹಳ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ರೀತಿಯಲ್ಲಿ ಸಿಡಿಮಿಡಿಗೊಂಡಂತ ಬೆಳವಣಿಗೆ ಇದು. ಏನು ಅಂತ ಗಮನಿಸ್ತಾ ಹೋಗೋಣ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿಯನ್ನು ಗಮನಿಸಿರ್ತೀರಿ, ಒಂದಷ್ಟು ಜನ ಕುತೂಹಲ ಇರುತ್ತೆ, ಏನಿದು ಬೆಳವಣಿಗೆ ಅಂತ ಯೋಚನೆ ಮಾಡ್ತಿರ್ತೀರಿ, ಏನು ಅಂತ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಇಂಥದ್ದೊಂದು ಬೆಳವಣಿಗೆ ಆಗಿದ್ದೆಲ್ಲಿ ಅಂದ್ರೆ ಅದು ಮಹಾರಾಷ್ಟ್ರದಲ್ಲಿ. ಮಹಾರಾಷ್ಟ್ರದಲ್ಲಿ ಇತ್ತೀಚೆಗೆ ಮುನ್ಸಿಪಲ್ ಕೌನ್ಸಿಲ್ ಚುನಾವಣೆ ನಡೀತು. ಅದರಲ್ಲಿ ಒಂದು ಪ್ರದೇಶ ಅಂದ್ರೆ ಅಂಬರ್ನಾಥ್ ಎನ್ನುವಂಥ ಪ್ರದೇಶ, ಮಹಾರಾಷ್ಟ್ರದ ಠಾಣೆ ಜಿಲ್ಲೆಯ ವ್ಯಾಪ್ತಿಗೆ ಬರುವಂತ ಅಂಬರ್ನಾಥ್ ಎನ್ನುವಂಥ ಮುನ್ಸಿಪಲ್ ಕೌನ್ಸಿಲ್. ಅಲ್ಲಿ ಕಾಂಗ್ರೆಸ್ ಅದೇ ರೀತಿಯಾಗಿ ಬಿಜೆಪಿ ಮೈತ್ರಿಯನ್ನ ಮಾಡಿಕೊಂಡಿದ್ದಾವೆ ಅಧಿಕಾರಕ್ಕೋಸ್ಕರ. ಬದ್ಧ ವೈರಿಗಳಾಗಿರುವಂತ ಪಕ್ಷಗಳು. ಯಾಕೆ ಹಾಗಾಯಿತು ಅಂದ್ರೆ, ಅಲ್ಲಿ ಇರೋದು ಅರವತ್ತು ಸದಸ್ಯ ಕ್ಷೇತ್ರಗಳು ಅಥವಾ ಒಂದು ಅರವತ್ತು ಕ್ಷೇತ್ರಗಳು ಅಲ್ಲಿ ಇರೋದು. ಚುನಾವಣೆ ಮುಕ್ತಾಯ ಆದ ಬಳಿಕ ಏಕನಾಥ್ ಶಿಂದೆ ಬಣದವರು ಇಪ್ಪತ್ತೇಳು ಸ್ಥಾನಗಳನ್ನು ಗೆದ್ಕೊಂಡ್ರೆ ಬಿಜೆಪಿ ಹದಿನಾರು ಗೆದ್ಕೊಳ್ಳುತ್ತೆ, ಕಾಂಗ್ರೆಸ್ ಹನ್ನೆರಡು ಗೆದ್ಕೊಳ್ಳುತ್ತೆ. ಹಾಗೆ Sharad Pawar N C P ಬಣ ನಾಲ್ಕು ಕ್ಷೇತ್ರಗಳನ್ನ ಅಲ್ಲಿ ಗೆದ್ದುಕೊಳ್ಳುತ್ತೆ. ಕೊನೆಯದಾಗಿ ಏಕನಾಥ್ ಶಿಂದೆ ಬಣ ಹೈಯೆಸ್ಟ್ ಕ್ಷೇತ್ರಗಳನ್ನ ಗೆದ್ದುಕೊಂಡಿತ್ತು, ಇಪ್ಪತ್ತ ಏಳು ಕ್ಷೇತ್ರ. ಏಕನಾಥ್ ಶಿಂದೆಯ ಶಿವಸೇನೆ ಹಾಗೆ ಬಿಜೆಪಿ ರಾಜ್ಯ ಮಟ್ಟದಲ್ಲಿ ಮೈತ್ರಿ ಮಾಡಿಕೊಂಡು ಅಧಿಕಾರವನ್ನು ಹಿಡಿದಿದ್ದಾರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಆದರೆ ಸ್ಥಳೀಯ ಮಟ್ಟದಲ್ಲಿ ಅಂದ್ರೆ ಮುನ್ಸಿಪಲ್ ಕೌನ್ಸಿಲ್ ಚುನಾವಣೆಯಲ್ಲಿ ಈ ಅವರವರ ನಡುವೆ ಒಂದು ರೀತಿಯಲ್ಲಿ ವೈರತ್ವ ಅಥವಾ ಮುನಿಸು ಇರುತ್ತೆ. ಆ ಕಾರಣಕ್ಕಾಗಿ ಹೇಳೋದು, ಒಮ್ಮೊಮ್ಮೆ ಮೈತ್ರಿ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಆಗುತ್ತೆ, ಅದರ ಸ್ಥಳೀಯ ಮಟ್ಟದಲ್ಲಿ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಈ ಸ್ಥಳೀಯ ಮಟ್ಟದಲ್ಲೂ ಕೂಡ ಅದೇ ರೀತಿಯಾಗಿರುತ್ತೆ. ಕೊನೆಯದಾಗಿ ಬಿಜೆಪಿ ಪ್ಲಾನ್ ಮಾಡುತ್ತೆ, ನಾವೇನಾದ್ರೂ ಮಾಡಿ ಅಧಿಕಾರವನ್ನು ಹಿಡಿಲೇಬೇಕು, ಏಕನಾಥ್ ಶಿಂದೆ ಬಣವನ್ನ ಅಧಿಕಾರದಿಂದ ದೂರ ಇಡಬೇಕು ಅಂತ ಹೇಳಿ. ಆಗ ಬಿಜೆಪಿಗೆ ಅಲ್ಲಿ ಅಧಿಕಾರವನ್ನ ಹಿಡಿಬೇಕು ಅಂದ್ರೆ ಕಾಂಗ್ರೆಸ್ ಜೊತೆಗಿನ ಮೈತ್ರಿ ತೀರಾ ಅನಿವಾರ್ಯ ಆಗಿತ್ತು. ಕಾರಣ ಬಿಜೆಪಿ ಹದಿನಾರು ಗೆದ್ಕೊಂಡಿದ್ರೆ ಕಾಂಗ್ರೆಸ್ ಹನ್ನೆರಡು ಗೆದ್ಕೊಂಡಿತ್ತು. ಹೀಗಾಗಿ ಮೈತ್ರಿ ಮಾಡಿಕೊಳ್ಳುವಂತ ಮಾತುಕತೆ ಆಗತ್ತೆ. ಆ ಮಾತುಕತೆ ಫೈನಲ್ ಕೂಡ ಆಗತ್ತೆ. ಕಾಂಗ್ರೆಸ್ನವರು ಬಿಜೆಪಿ ಮೇಯರ್ ಸ್ಥಾನವನ್ನ ಬಿಟ್ಟುಕೊಡೋದಕ್ಕೆ ಒಪ್ಪಿಗೆಯನ್ನು ಕೂಡ ಸೂಚಿಸ್ತಾರೆ. ಆ ಪ್ರಕಾರವಾಗಿ ಬಿಜೆಪಿ, Congress, N C P ಅಲ್ಲಿ ಮೈತ್ರಿಯನ್ನ ಮಾಡಿಕೊಂಡು ಏಕನಾಥ್ ಶಿಂದೆ ಬಣದವನ್ನ ಅಧಿಕಾರದಿಂದ ದೂರ ಇಡ್ತಾರೆ. ಬಿಜೆಪಿಯವರು ಮೇಯರ್ ಆಗಿ ಆಯ್ಕೆಯಾಗಿ ಬಿಡ್ತಾರೆ. ಸುದ್ದಿ ಸ್ವಲ್ಪ ಹೊತ್ತಿಗೆ ವಿಪರೀತ ಸಂಚಲನವನ್ನು ಸೃಷ್ಟಿ ಮಾಡಿಬಿಡುತ್ತೆ. ರಾಷ್ಟ್ರೀಯ ವಾಹಿನಿಗಳ ನಿರಂತರವಾಗಿ ಸುದ್ದಿ ಪ್ರಸಾರ ಆಗೋದಕ್ಕೆ ಶುರುವಾಗುತ್ತೆ.
ಬಿಜೆಪಿಗೂ ಒಂದ್ ಕಡೆಯಿಂದ ಮುಜುಗರ, ಕಾಂಗ್ರೆಸ್ಗೂ ಒಂದ್ ಕಡೆಯಿಂದ ಮುಜುಗರ. ಬಿಜೆಪಿಯನ್ನು ಕೂಡ ಸಾಕಷ್ಟು ಜನ ತರಾಟೆಗೆ ತೆಗೆದುಕೊಳ್ತಾರೆ. ನೀವು ಕಾಂಗ್ರೆಸ್ ಮುಕ್ತ ಭಾರತ ಅಂತ ಓಡಾಡ್ತಾ ಇದ್ದಂಥವ್ರು ಈಗ ಅದು ಹೆಂಗೆ ನೀವು ಕಾಂಗ್ರೆಸ್ ಜೊತೆಗೆ ಮೈತ್ರಿ ಮಾಡ್ಕೊಂಡ್ರಿ ಅಂತ ಕಾಂಗ್ರೆಸ್ ಅನ್ನು ಕೂಡ ತರಾಟೆಗೆ ತೆಗೆದುಕೊಳ್ತಾರೆ. ನೀವು ಬಿಜೆಪಿಯನ್ನು ಕೋಮುವಾದಿ ಅಂತ ಟೀಕಿಸ್ತಾ ಇದ್ರಿ, ಈಗ ಅಧಿಕಾರಕ್ಕೋಸ್ಕರ ಅವ್ರ ಜೊತೆಗೆ ಮೈತ್ರಿಯನ್ನ ಮಾಡ್ಕೊಂಡಿದ್ದೀರಿ ಅಂತ ಹೇಳಿ ತಕ್ಷಣವೇ ಕಾಂಗ್ರೆಸ್ ಹೈಕಮಾಂಡ್ ಎಚ್ಚೆತ್ತುಕೊಳ್ಳುತ್ತೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸ್ವತಃ rahul Gandhi ಎಂಟ್ರಿಯನ್ನ ಕೊಡ್ತಾರೆ. ಮೈತ್ರಿಯನ್ನ ಮಾಡಿಕೊಂಡಿದ್ದಕ್ಕೆ ಸಿಡಿಮಿಡಿಗೊಳ್ತಾರೆ ಸ್ಥಳೀಯ ನಾಯಕರ ವಿರುದ್ಧವಾಗಿ. ಅಲ್ಲಿ ಕಾಂಗ್ರೆಸ್ನ ಅಧ್ಯಕ್ಷ ಇರ್ತಾರೆ ಪ್ರದೀಪ್ ಪಾಟೀಲ್ ಅಂತ ಹೇಳಿ. ಪ್ರದೀಪ್ ಪಾಟೀಲ್ ಸೇರಿದಂತೆ ನೂತನವಾಗಿ ಆಯ್ಕೆಯಾಗಿದ್ದಂಥ ಹನ್ನೆರಡು ಕೌನ್ಸಿಲರ್ಗಳನ್ನ ಕಾಂಗ್ರೆಸ್ ಹೈಕಮಾಂಡ್ ಅಮಾನತುಗೊಳಿಸಿ ಬಿಡುತ್ತೆ. ಇತ್ತ ಮಹಾರಾಷ್ಟ್ರದ ಮುಖ್ಯಮಂತ್ರಿ devendra fadnavis ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಠಿಣವಾದಂಥ ಪ್ರತಿಕ್ರಿಯೆಯನ್ನ ಕೊಡ್ತಾರೆ. ಇಂತಹ ಮೈತ್ರಿ ಸ್ವೀಕಾರಾರ್ಹವಲ್ಲ, ಈ ಮೈತ್ರಿಯನ್ನು ನಾವು ರದ್ದುಗೊಳಿಸ್ತಾ ಇದ್ದೇವೆ. ಅಷ್ಟು ಮಾತ್ರ ಅಲ್ಲ, ನಮ್ಮ ಗಮನಕ್ಕೆ ತರದೆ ಮೈತ್ರಿ ಮಾಡಿಕೊಂಡ ಸ್ಥಳೀಯ ಮಟ್ಟದ ನಾಯಕರನ್ನ ನಾವು ಕ್ರಮ ತೆಗೆದುಕೊಳ್ತೇವೆ ಎನ್ನುವ ರೀತಿಯಲ್ಲೂ ಕೂಡ devendra fadnavis ಪ್ರತಿಕ್ರಿಯೆಯನ್ನು ಕೊಡ್ತಾರೆ. ಇದು ಒಂದು ಬೆಳವಣಿಗೆ. ಆ ಮೈತ್ರಿಗೆ ಹೆಸರೇನು ಇಟ್ಕೊಂಡು ಇಟ್ಕೊಂಡಿದ್ರು ಗೊತ್ತಾ? ಅಂಬರ್ನಾಥ್ ವಿಕಾಸ್ ಅಘಾಡಿ ಅಂತ ಹೇಳಿ ಇವರೆಲ್ಲರೂ ಕೂಡ ಸೇರ್ಕೊಂಡು ಮೈತ್ರಿ ಮಾಡ್ಕೊಂಡು ಬಿಟ್ಟಿದ್ರು. ಇದು ಒಂದಾಯ್ತಾ. ಮತ್ತೊಂದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಬಿಜೆಪಿ ಹಾಗೆ ಅಸಾದುದ್ದೀನ್ ಓವೈಸಿಯ A I M I M ನಡುವೆ ಇರುವಂತ ವೈರತ್ವ ಅಥವಾ ಸಿದ್ಧಾಂತವಾಗಿ ಅವರಿಬ್ರು ಕೂಡ ಬದ್ಧ ವೈರಿಗಳು ಎನ್ನುವಂಥ ವಿಚಾರ. ಆದರೂ ಆಗಾಗ ಅಸಾದುದ್ದೀನ್ ಓವೈಸಿ ವಿರುದ್ಧ ಆರೋಪ ಕೇಳಿ ಬರ್ತಾ ಇರುತ್ತೆ. ಅವರು ಬಿಜೆಪಿಗೆ ಸಪೋರ್ಟ್ ಮಾಡುವಂಥ ಉದ್ದೇಶದಿಂದಲೇ ಚುನಾವಣೆಗೆ ಒಂದಷ್ಟು ರಾಜ್ಯಗಳಲ್ಲಿ ಸ್ಪರ್ಧೆಯನ್ನ ಮಾಡ್ತಾರೆ, ಕಾಂಗ್ರೆಸ್ ವೈಕ್ ವೋಟ್ ಬ್ಯಾಂಕ್ ಅನ್ನ ಪುಡಿ ಮಾಡ್ತಾರೆ, ಇಂಥ ಆರೋಪ. ಅದರ ಆರೋಪಕ್ಕೆ ಪೂರಕವಾಗಿ ಅಧಿಕೃತವಾದಂಥ ದಾಖಲೆಗಳಂತೂ ಇಲ್ಲ ಬಿಡಿ, ಇಂಥ ಆರೋಪಗಳೆಲ್ಲವೂ ಕೂಡ ಕೇಳಿ ಬರ್ತಿರುತ್ತಾ. ಆದರೆ ನಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ A I M I M ಹಾಗೆ ಬಿಜೆಪಿ ಸಿದ್ಧಾಂತದ ವಿಚಾರದಲ್ಲಿ ಬದ್ಧ ವೈರಿಗಳು. ಆದರೆ ಅಕೋಟ್ ಎನ್ನುವಂಥ ಒಂದು ಮುನ್ಸಿಪಲ್ ಕೌನ್ಸಿಲ್ನಲ್ಲಿ ಅವರಿಬ್ಬರ ನಡುವೆಯೂ ಕೂಡ ಒಂದು ಮೈತ್ರಿ ಆಗು ಹೋಗಿಬಿಟ್ಟಿದೆ. ಅಲ್ಲಿ ಮೂವತ್ತ್ ಮೂರು ಕ್ಷೇತ್ರಗಳು, ಹನ್ನೊಂದರಲ್ಲಿ ಬಿಜೆಪಿ ಗೆದ್ಕೊಂಡಿತ್ತು, ಐದರಲ್ಲಿ ಅಸಾದುದ್ದೀನ್ ಅಸಾದುದ್ದೀನ್ ಓವೈಸಿ ಪಕ್ಷ ಗೆದ್ಕೊಂಡಿತ್ತು. ಅಲ್ಲಿ ಕಾಂಗ್ರೆಸ್ ಅನ್ನ ಅಧಿಕಾರದಿಂದ ದೂರ ಇಡಬೇಕು ಎನ್ನುವಂಥ ಉದ್ದೇಶದಿಂದ ಬಿಜೆಪಿ ಹಾಗೆ ಅಸಾದುದ್ದೀನ್ ಓವೈಸಿಯ A I M I M ಮೈತ್ರಿಯನ್ನ ಮಾಡಿಕೊಂಡು ಕೊನೆಗೆ ಬಿಜೆಪಿಯವರು ಅಲ್ಲಿ ಮೇಯರ್ ಆಗಿ ಆಯ್ಕೆ ಆಗಿದ್ರು. ಈ ವಿಚಾರ ಸಂಬಂಧಪಟ್ಟ ಹಾಗೆ A I M I M ಕೂಡ ಸ್ಥಳೀಯ ನಾಯಕರ ಮೇಲೆ ಗರಂ ಆಯಿತು, ಇತ್ತ ಬಿಜೆಪಿಯು ಕೂಡ ಗರಂ ಆಯಿತು. ಕೊನೆಯದಾಗಿ ಅಲ್ಲಿ ಆ ಇದನ್ನು ಕೂಡ ಕ್ಯಾನ್ಸಲ್ ಮಾಡಲಾಯಿತು, ಆ ಮೈತ್ರಿಯನ್ನು ಕೂಡ ಕ್ಯಾನ್ಸಲ್ ಮಾಡಲಾಯಿತು. ಅದರ ಅಷ್ಟರೊಳಗಾಗಿ ರಾಷ್ಟ್ರ ಮಟ್ಟದಲ್ಲಿ ವಿಪರೀತವಾಗಿ ವಿಚಾರ ಸದ್ದು ಮಾಡಿ ಎಷ್ಟು ಡ್ಯಾಮೇಜ್ ಆಗಬೇಕಿತ್ತೋ ಅಷ್ಟು ಡ್ಯಾಮೇಜ್ ಆಗಿದ್ದಾಗ ಹೋಗಿಬಿಡ್ತು. ಒಟ್ಟಾರೆ ಒಂದು ರೀತಿಯಲ್ಲಿ ಅಚ್ಚರಿಯ ಬೆಳವಣಿಗೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇಲ್ಲಿಯವರೆಗೆ ಇಂಥ ಬೆಳವಣಿಗೆ ನಾವು ದೇಶದಲ್ಲಿ ಎಲ್ಲೂ ಕೂಡ ಗಮನಿಸಿರಲಿಲ್ಲ. ಆ ಕಾರಣಕ್ಕಾಗಿ ಇದು ಇವತ್ತು ವಿಶೇಷವಾಗಿ ಎಲ್ಲರ ಗಮನವನ್ನು ಸೆಳೀತಾ ಇದೆ. ಬಂಧುಗಳೇ, ಒಟ್ಟಾರೆ ನಿಮ್ಗೇನಿಸುತ್ತೆ ಈ ಬೆಳವಣಿಗೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.